ನಮಸ್ಕಾರ. ನೋಡಿ, ರೋಟ್ರಿ ಹೊಡ್ಸಾಯ್ತು. ಎರಡು ಥರ ಕಾಣಿಸ್ತದಲ್ಲ, ಯಾಕೆ ಅಂತ ನಿಮ್ಗೆ ತಿಳ್ಕೊಬೋದು. ಅಲ್ಲೇ ಒಂದು ವಾರದ ಹಿಂದೆ ಒಂದು ನಾಲ್ಕು ಬಳಸ್ ಬಂದಿತ್ತು, ಮಳೆ ಊದ್ಬಿಟ್ಟು ತ್ಯಾವ ಹೋಗಿತ್ತು, ಹೊಡಿಸೋಕ್ಕಾಗಿರ್ಲಿಲ್ಲ. ನೆನ್ನೆ ಅದ ಬಂದಿತ್ತು, ನೆನ್ನೆ ಹೊಡ್ಸಿದ್ದೀನಿ. ಈಗ ಮುಂದೆ ಏನು ಮಾಡಬೇಕು ಅನ್ನೋದು ಕ್ವಶನ್ ಮಾರ್ಕ್ ಆಗೈತೆ. ಏನು ಮಾಡೋದು ಅಂತ ಗೊತ್ತಾಯ್ತಾ ಇಲ್ಲ. ನೀರಿಲ್ಲ, ಮಳೆ ಏನಾರ ಊದ್ರೆ ಏನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಇದಕ್ಕೆ ಏನು ಮಾಡಬೇಕು ಅನ್ನೋದು ದಿಕ್ಕು ತೋಚ್ತಾ ಇಲ್ಲ. ಆದರೆ ನೀರ ಏನಾರು ರೆಡಿ ಮಾಡಬೇಕು, ಇಲ್ಲ ಬೋರ್ ಹಾಕಿಸ್ಬೇಕು ಏನು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಹಿಂಗೆ ಖಾಲಿ ಬಿಡೋಕ್ಕಾಗೋದಿಲ್ಲ, ಮರಗಳು ಹೋಗ್ಬಿಡ್ತವೆ, ನೀರು ಹಾಯ್ತಾ ಇದ್ದದು. ಈಗ ನೀರು ತಪ್ಪಿಸ್ಬಿಟ್ರೆ ಮರಗಳು ಹೊಗೆ ಹಾಕಿಸ್ಕೊಬಿಡ್ತವೆ. ಈಗ ಪ್ಲ್ಯಾನ್ ಮಾಡಿ ಬೋರ್ ಹಾಕಿಸೋದು ಇಲ್ಲ ಎಲ್ಲಾರ ನೀರು ಹೊಡಿಸೋದು ಏನಾರ ಮಾಡಬೇಕು. ಮಳೆಗಾಲದಲ್ಲೇನೋ ಕೊಡ್ತಾರೆ ನೀರ, ಹೊಡ್ಕೊಂಬಗ ಮನ್ಸು ಮರಕ್ಕೆ ಅಂದ್ಬಿಟ್ಟು. ಮಳೆಗಾಲ ತಪ್ಪಿ ಬೇಸಿಗೆಗಾಲ ಬಂದರೆ ಅವರು ಅವ್ರ ಹೊಲ್ಗಳ್ಗೆ ಎಟ್ಕೋದಿಲ್ಲ ನೀರು, ಇನ್ನು ನನಗೇನು ಕೊಟ್ಟರು? ನೋಡಿ, ಇದು ಎಳ್ಳಿಕಾಯಿ ಗಿಡ, ಎಳ್ಳಿಕಾಯಿ ಒಂಚೂರು ದಪ್ಪ ಆಗವೆ. ಉಪ್ಪಿನಕಾಯಿ ಹಾಕಿಸ್ಬೇಕು ಕಿತ್ಕೊಂಡೋಗಿ. ನೋಡಿ, ನಿನ್ನೆ ರೋಟ್ರಿ ಓಡ್ಸೋದಕ್ಕೆ ಒಂದು ಪಕ್ಷಿ ಕೂಡ ನೆಲ ಕೆಳಕ್ಕೆ ಇಳಿತಿರ್ಲಿಲ್ಲ. ಈಗ ರೋಟ್ರಿ ಓಡಿಸಿರೋದಕ್ಕೆ ಎಷ್ಟು ಪಕ್ಷಿಗಳು ಹುಳ ಆಯ್ಕ ತಿನ್ನೋಕ್ಕೆ ಕೆಳಕ್ಕೆ ಇಳ್ದವೆ ಅಂತ ನೋಡಿ. ಇದೇ ರೈತನ ಜೀವನ. ಒಬ್ಬ ರೈತ ಅವನೇ ಅಂದರೆ ಸಾವಿರಾರು ಜೀವಿಗಳಿಗೆ ಅನ್ನ ಹಾಕ್ತಾನೆ ಅನ್ನೋದು ಇದಕ್ಕೆ. ಇಲ್ಲೇ ಅಲ್ಲ, ಮನೆ ಹತ್ರನೇ ಆಗಲಿ, ಮನೆ ಒಳಗಡೆನೇ ಆಗಲಿ, ಎಷ್ಟೋ ಇರುವೆಗಳಿರ್ತವೆ, ಎಷ್ಟೋ ಜಿರಳೆಗಳು ಇರ್ತವೆ. ಮನೆಯಿಂದ ಈಚೆಗಡೆ ಬಂದರೆ ಊಟ ತಿಂದು ಆಚೆಗೆ ತಟ್ಟೆ ಎರಚಿದ್ರೆ ಅಲ್ಲಿ ಎಷ್ಟು ಕೋಳಿಗಳು ತಿಂತವೆ, ಎಷ್ಟು ಇರುವೆಗಳು ಅನ್ನ ತಿಂತವೆ. ಇದಕ್ಕೆ ಹೇಳೋದು ರೈತ ಅನ್ನದಾತ ಅಂತ. ಆದರೆ ಒಂದು ಮಾತು ಹೇಳ್ತೀನಿ, ರೈತ ಯಾವುದಪ್ಪ ಡ್ರಿಪ್ ಮಾಡ್ತಾನೆ. ಡ್ರಿಪ್ ಮಾಡಿದಾಗ ಕೆಲವೊಬ್ಬರು ಏನು ಮಾಡ್ತಾರೆ, ನಾನು ಹಂಗೆ ಮಾಡಿಲ್ಲ, ಬೈ ಮಿಸ್ಟೇಕ್ ಅದು ಹಳೇ ಪೈಪ್ಗಳು ಉಳ್ಕೊಂಡಿರುವ ನೋಡಿ, ಈ ಥರ ಪೈಪ್ಗಳು ರೋಟ್ರಿ ಓಡಿಸಿದಾಗ ಕಟ್ಟಾಯ್ತದೆ. ಕಟ್ಟಾಗಿ ಇದೇನಾಯ್ತದೆ, ಭೂಮಿ ಒಳಗೆ ಸೇರ್ಕೊತದೆ. ಅದು ಭೂಮಿ ಏನು ಮಾಡ್ತದೆ, ಪ್ಲಾಸ್ಟಿಕ್ ಮಯ ಆಗೋಯ್ತದೆ. ಅದಕ್ಕೆ ಹೇಳೋದು ಹನಿ ನೀರಾವರಿ ಮಾಡೋದು ಒಳ್ಳೇದು. ಯಾಕಪ್ಪ ಒಳ್ಳೇದು ಅಂದರೆ ನೀರು ಉಳಿತಾಯ ಆಯ್ತದೆ, ಮತ್ತು ನಿಂತ್ಕೊಂಡು ಕಟ್ಟುವಷ್ಟಿಲ್ಲ, ಟೈಮ್ ಸೇವ್ ಆಯ್ತದೆ ನಮ್ಗೆ. ಆದರೆ ಏನು ಮಾಡಬೇಕು ಅಂದರೆ, ಪೈಪ್ ಹಾಕ್ತೀವಲ್ಲ, ಆ ಪೈಪನ್ನ ತೆಗೆದ್ಬಿಟ್ಟು ಉಳುಮೆ ಮಾಡಬೇಕು, ರೋಟ್ರಿ ಓಡಿಸೋದು ಯಾವ ಏನೇ ಆಗಲಿ ಮಾಡಬೇಕು. ಯಾರೇ ಆಗಲಿ ದಯವಿಟ್ಟು ಈ ಪೈಪನ್ನು ಹಂಗೆ ಬಿಟ್ಟು ರೋಟ್ರಿ ಅಂತೂ ಒಡ್ಸೋಕೆ ಹೋಗಬೇಡಿ. ಯಾಕೆಂದರೆ ಅದು ಕಟ್ಟಾಗಿ ಭೂಮಿ ಒಳಗೆ ಸೇರ್ಕತ್ತೆ, ಅದು ಪ್ಲಾಸ್ಟಿಕ್ ಮಯ ಆಗೋಯ್ತದೆ, ಭೂಮಿಗೆ ವಿಷ ವಿಷ ಉಣಿಸ್ದಂಗೆ ಆಯ್ತದೆ. ಭೂಮಿ ತಾಯಿ ನಮ್ಗೆ ಅನ್ನ ಕೊಡ್ತಾಳೆ, ನಾವು ಭೂಮಿಗೆ ವಿಷ ಉಣಿಸ್ದಂಗೆ ಆಯ್ತದೆ. ಮೊದಲೆಲ್ಲ ಏನಾಯ್ತಿತ್ತು, ಕಾಯಿ ಹಣ್ಣಾಗೋದ್ರೆ ಕೆಳಗೆ ಕುದುರೋಯ್ತಿದ್ದೋ. ಇಲ್ಲಿ 3 ಕಾಯವೆ. ನಾನು ಊರಿಗೆ ಬಂದು 2 ತಿಂಗಳಾಗದ, ಆಗಲೇ ತೆಳ್ಳಾಗಿದ್ದು, ಇನ್ನು ಕೆಳಗೆ ಬೀಳ್ತಾನೆ ಇಲ್ಲ. ಯಾಕೆ ಅಂತ ಗೊತ್ತಿಲ್ಲ. ನೋಡಿ, ನಿಮ್ಗೇನಾದ್ರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ಅವು ಕೊಬ್ಬರಿ ಆದಮೇಲೆ ಕೆಳಗೆ ಬೀಳೋದವು, ಅಲ್ಲಿಗಂಟು ಬೀಳೋದಿಲ್ಲ. ಇಷ್ಟು ಹೇಳ್ತಾ ಈಗ ಏನು ಮಾಡ್ತಾಯಿದ್ದೀನಿ ಅಂದರೆ, ನೋಡಿ ಹೊಲ ಎಲ್ಲ ನೀಟಾಗಿ ಕಾಣಿಸ್ತಾ ಇದೆ. ಈಗ ನೆಕ್ಸ್ಟು ಇನ್ನೊಂದು ಹುಳ ಉಳಿಸಿ ಆಮೇಲೆ ಮುಂದಿನ ಪ್ರಯತ್ನ ಮಾಡಬೇಕು ಹೇಳಿದ್ದೀನಿ. ಇನ್ನೊಂದು 4-5 ದಿನ ಬಿಟ್ಕೊಂಡು ಹುಲ್ಲೆಲ್ಲ ಒಣಗಿದ್ಮೇಲೆ ಇನ್ನೊಂದು ಸಲ ಉಳಿಸ್ಬಿಟ್ಟು ಬಲರಾಮ್ ನೇಗ್ಲಲ್ಲಿ ಆಮೇಲೆ ಪಟ ಹೊಡಿಸ್ತೀನಿ. ಪಟ ಹೊಡಿಸ್ಬಿಟ್ಟು ಏನು ಮಾಡಬೇಕು ಅಂತ ಯೋಚನೆ ಮಾಡ್ತೀನಿ. ಹಳೆ ಸುಮಾರು ದಿನದಲ್ಲಿ ತಂದು ಮಡಗಿರುವಂಥ ಸೂರ್ಯಕಾಂತಿ ಬೀಜ ಅವೆ, ಹಣೆ ಬರದಲ್ಲಿ ಇದ್ದಷ್ಟಾಯಿತು ಅಂದ್ಬಿಟ್ಟು ಆ ಚೆಲ್ಬಿಡ್ತೀನಿ. ನೋಡಮ್ಮ ಅದು ಏನಾಗಿದೆ ಅದಾವಂತ, ಹುಟ್ಟವೇ ಇಲ್ವೇ ಅಂತ ಮನೆ ಹತ್ರ ಒಂದು 4 ನೆಟ್ಟಿ ಟೆಸ್ಟ್ ಮಾಡ್ತೀನಿ ಇವತ್ತು. ನೋಡಿ ಬಂಧುಗಳೇ, ಮನೆಗೆ ಹೋಯ್ತಾ ಇದ್ದೀನಿ, ಹಂಗೆ ವೀಡಿಯೋ ಮಾಡ್ಕೊಂಡೆ ಹೋಯ್ತಾ ಇದ್ದೀನಿ. ಹೋಗಿ ಸೂರ್ಯಕಾಂತಿ ಬೀಜನ ಒಂದು 10 ಬೀಜ ನೆಟ್ಟಿ ಚೆಕ್ ಮಾಡ್ತೀನಿ, ಹುಟ್ಟುದಾ ಇಲ್ವಾ ಅಂತೇಳಿ. ಅದೇನಾರ ಹುಟ್ಟಿದ್ರೆ, ಆಲೆ ಬೀಜ ತಂದಿದ್ದು ಯಾವಾಗ 2021ರಲ್ಲಿ ಬೀಜ ತಂದು ಮಡಗಿದ್ದೆ. ಎಷ್ಟು ಕೆಜಿ ತಂದಿದ್ದೆ ಅಂದರೆ ಎಕರೆಗೆ 7 ಕೆಜಿನೇನ, ಹಾಂ ಎಲ್ಲ ಎಕರೆಗೆ 8 ಕೆಜಿ ಹೇಳಿದರು. GKVKಗೆ ಹೋಗಿ ತಂದಿದ್ದೆ. ಎಷ್ಟು ಕೆಜಿ ಎಷ್ಟು ಇತ್ತು ಅಂದರೆ 160 ರೂಪಾಯಿ ಕೆಜಿ ಹೇಳಿದರು. 160, ಹಾಂ 160 ರೂಪಾಯಿ ಕೆಜಿ. 8 ಕೆಜಿ ಬೀಜ ತಂದು ಮಡ್ಗವ್ನೆ. ನೋಡೋಣ, 10 ಬೀಜ ನೆಡ್ತೀನಿ. GKVKಲಿ ಚೆಕ್ ಮಾಡೋದು ಹಿಂಗೆ, 100 ಬೀಜ ನೆಡ್ತಾರೆ, ಹೊಸ ತಳಿ ಬೀಜ ಇದು ಮಾಡಿ ಕಸಿ ಮಾಡಿ 100 ಬೀಜದಲ್ಲಿ ಅದು ಎಷ್ಟು ಹುಡ್ತದೆ ಅಂತ ಚೆಕ್ ಮಾಡ್ತಾರೆ. 85 ಬೀಜದ ಮೇಲೆ ಹುಟ್ಟಿದ್ರೆ ಮಾತ್ರ ರೈತರು ಕೊಡ್ತಾರೆ, ಇಲ್ಲಾಂದರೆ ಕೊಡಲ್ಲ ಅವರು ಬೀಜನ. ಹಂಗಾಗಿ ನಾನು ಇವತ್ತು 10 ಬೀಜ ನೆಟ್ಟು ನೋಡ್ತೀನಿ, ಹುಟ್ಟವ ಇಲ್ವಾ ಅಂತ ಚೆಕ್ ಮಾಡ್ತೀನಿ. ನೋಡ್ತಾ ಇದ್ದೆ, ಇವಾಗ ಎಂಡ್ ಮಾಡ್ತೀನಿ.
ನೋಡಿ ಬಂಧುಗಳೇ, ಇದು ನಮ್ಮದು ಗೋಡೌನ್. ಯಾವುದೇ ವಸ್ತು ಇದ್ರೂ ಇದೇ ರೂಮಲ್ಲಿ ಮಡಗೋದು.
ಯಾವ ವಿಡಿಯೋ ಮಾಡ್ತಿದ್ಯಪ್ಪ?
ನೋಡಿ, ಇದು ಖಾಲಿ ಮಾಡ್ಬಿಟ್ಟಲ್ಲ ನಮ್ಮ ಅವ್ವ, ಯಾಕೆ ಎರ್ಚ್ಬಿಟ್ಟಳೆ ಮೋಸ್ಟ್ಲಿ. ಇದೇ ಸೂರ್ಯಕಾಂತಿ ಬೀಜ ನೋಡಿ. ಇದು ಲೂಜು. ಇಲ್ಲೊಂದು ಪ್ಯಾಕೆಟ್ ಐತೆ 5 ಕೆಜಿದು, ಅದು ಪ್ಯಾಕೆಟು. ಬಲ ಐತೆ.
ಸೂರ್ಯಕಾಂತಿ ಅಂದ್ರೆ ಏನು?
ಆ ಕೋಲ್ಗುದ್ಲಿ ಎತ್ಕೊ ಬಲ, ಕೋಲ್ಗುದ್ಲಿ.
ಅಪ್ಪ, ಯಾವ ಸ್ಕೂಲ್?
ಹಾಂ, ಅದೇ.
ಹೊಲ್ದಲ್ಲ?
ಹ್ಞೂ, ಎತ್ಕೊ ಬಾ.
ಹೊಲದಲ್ಲಿ?
ಇಲ್ಲೇ ಎತ್ಕೊ ಬಾ.
ಅಪ್ಪ, ಸೂರ್ಯಕಾಂತಿ ಗಿಡ ಬೆಳೀತದ?
ಹ್ಞೂ.
ಅಪ್ಪ, ಇವತ್ತು ಬರೋಡ್ ವಿಡಿಯೋ ಮಾಡ್ತಿದ್ಯಾ?
ಹಾಂ.
ಸಖತ್ತಾಗಿ ವಿಡಿಯೋ ಮಾಡ್ತಿದ್ಯಲ್ಲ ಅಪ್ಪ ಇವತ್ತು.
ಹಿಡ್ಕೊ.
ಅಪ್ಪ, ಸೂರ್ಯಕಾಂತಿ ಬೀಜ ನೋಡ್ಲೆ.
ಹಾಂ, ಅಲ್ಲಿ ನೋಡುವ, ತಗೋ, ಹಿಡ್ಕೊ.
ವಾವ್.
ನೀಟಾಗಿ ಇಟ್ಕೊ ಹಿಂಗ. ಏನು ಮಾಡ್ಗಿಡ್ಬಿಟ್ಟು ಆಮೇಲೆ ಹೊಡೆದಾಕ್ಬಿಡ್ತೇನೆ ಇಟ್ಕೊಂಡು.
ತಗೊಬಿಡ್ದಪ್ಪ?
ಇಲ್ಲ.
ಅಪ್ಪ, ನಾನು ಹಾಕ್ತೀನಿ.
ನೀನೇ ನೆಡು ಬಾ.
ನೀಟಾಗಿ ತೋಡು ಅಪ್ಪ. ಎಲ್ಲ ಬೀಜನೂ ತೋಡ್ಬೇಕೆ? ಒಂದೊಂದ ಎರಡು ಫುಲ್ಲ?
ಅಪ್ಪ, ಅಲ್ಲಿ ಒಂದು ಹುಳ ಐತ್, ತೋರ್ಸು.
ಯಾವಳ?
ಅಲ್ಲಿ ಸ್ಕಿನ್ ಕಲರ್.
ಸ್ಕಿನ್ ಇಲ್ಲಿ.
ಎರೆಹುಳ ಅದು.
ಕ್ಲಾಸ್ ಹೇಗೋ.
ಔಷಧಿ ಹೊಡಿಬೇಕಲ್ಲಪ್ಪ ನೆಟ್ಬಿಟ್ಟು.
ಔಷಧಿ ಔಷಧಿ ಇಲ್ಲ ಇದಕ್ಕೆ. ಹ್ಞೂ, ತಗೊಳ್ಳಿ.
ಫುಲ್ ಸುರಿಬೇಕೆ?
ಹಿಡೀಲಿ ಸೂರು. ಅಯ್ಯೋ, ಫುಲ್ ಸೂರ್ಬಿಟ್ಯಾ?
ಹಿಂದ.
ಬಾಯ್ಲಿ.
ಅಪ್ಪ, ಹೊಲ್ತವೆಲ್ಲ ವಿಡಿಯೋ ಮಾಡ್ಕೊಂಡ್ ಬಂದ. ಯಾವಾಗ ನೆನಪೈತಿ ವಿಡಿಯೋ ಮಾಡೋಣ ಅಂತ?
ಹೊಲ್ತಕ್ ಹೋದ್ಮೇಲೆ ನೆನಪಾಯ್ತು.
ಅಪ್ಪ, ಮಮ್ಮಿ, ಇದು ಮೊನ್ನೆ ಇಟ್ಟಿದ್ಲಲ್ಲ.
ಏನ?
ಇದು.
ಅಕ್ಕ, ಚೆಂಡು ಹೂ ತೋರ್ಸ, ಎಷ್ಟೊಂದು ಬಂದಾರೆ.
ಇಲ್ಲ.
ಅಪ್ಪ, ನಾ ತಿನ್ಬೋದಾ?
ಏಯ್, ವಿಷ ಆಗಿರ್ತಾರೆ. ಇರೋ, ಇರ್ಲ, ಸಕ್ಕಿಲ್ಲ ಬರೀ.
ಅಪ್ಪ, ನಂಗೆ ನಮ್ಮಕ್ಕ ಐತೆ.
3 3 6 7.
ನೋಡು.
7 3.
ಅಪ್ಪ, ಎರೆಹುಳ ಮರಿ ಅಪ್ಪ.
ಬಲ್ಲ ಇಲ್ಲಿ. ಇಲ್ಲಿ ನೋಡಿ, ಗೊತ್ತಾ? ನೋಡಿ ಇಲ್ಲಿ, ತಗೋ, ಒಂದೊಂದು ಎತ್ಕೋ. ಇಲ್ಲಿ ನೆಡು, ಇಲ್ಲೊಂದು.
ಇಲ್ಲ.
ಹ್ಞೂ, ನೆಡು ಅಂದರೆ ಹಂಗೆ ಮಾಡಿ ಹಾಕ್ತಾರೆ ಅಲ್ಲಿ.
ಅಪ್ಪ, ನಾನು ನೆಡ್ತೀನಿ.
ಬೇಡ, ಸುಮ್ಮನೆ ನಾನು ಇರ್ತೀನಿ ಈಗ.
ನಾನೇ.
ಬೋಡಿ ಅದೇ ನೀಡು ಅಂದ್ರೆ ನೀನು ಕಸ ಬಿಸಾಕ್ತೀನಿ ಬಿಸಾಕ್ತೀಯ. ಎಲ್ಲ ಆಯ್ತಾ ಎತ್ತಮಕ್ಕ?
ಇದರಲ್ಲಿ.
ಬಲ, ನೀನೊಂದು ನೆಡು.
ನಾನು
ಒಂದು ಕೊಡು, ಹಾಕು.
ಇಟ್ಕೊಂಡ್ ತಿನ್ಕೊಡು.
ಎಲ್ಲ ಇಡ್ಲಿ?
ಇಲ್ಲಿ ನೋಡಿ ಇಲ್ಲಿ. ಏ, ನಾನು ಅಂತ ಹೇಳಿದ್ರೆ ಇದೇ ಅಂತ ನೆಟ್ಟಲ್ಲಿ. ಹಾಂ, ಹೋಗು, ನಾನು ನೆಡ್ತೀನಿ.
ಪಾಪ ನಾನು.
ಬೇಡ, ಸುಮ್ಮನೆ ಈಗ ನೆಟ್ಟೆ ತಾನೆ, ಸುಮ್ಮನೆ ಸಾಕು.
ನಾಳೆಗ್ ಬೆಳಿತಾವ ಒಂದ್ ಚುಟ್ಕಿ?
4-5 ದಿನ ಬೇಕು ಅಯ್ಯೋ ಮೊಳಕೆ ಬರ್ಬೇಕಾರೆ.
ಮೊಳಕೆ ಬಂದ್ಮೇಲೆ?
ಅಪ್ಪ, ಇನ್ನ ಅದು ಹೊಲದಲ್ಲೆಲ್ಲ ನೆಡ್ತೀಯ?
ಇವೇನಾರ ಹುಟ್ರೆ ಅಗ್ನೋಲ್ ತಕ ಫುಲ್ಲು ಅದನ್ನೇ ಇದನ್ನೇ ಹಾಕೋದು. ಉಡ್ನಿಲ್ಲ ಅಂದ್ರೆ
ಇದು ಮೇವು ದನಕ್ಕೆ?
ಎರ್ಚಿ ಬಿಡ್ತೀನಿ ಎಲ್ಲನೂ.
ಅಪ್ಪ, ದನಕ್ಕೆ ಮೇವು?
ದನಿಗೆ ಮೇವು ಅಲ್ಲೇ ಅಲ್ಲಿ ಬೇರೆ ಕಡೆ ಮಾಡೋನಿ ಕಣ. ಹ್ಞೂ, ತಲ ತಗೊಂಡ ಮಡ್ಗಲ ಅಲ್ಲೇ.
ಅಲ್ಲ.
ಹ್ಞೂ, ಆಫ್ ಮಾಡು, ಆಫ್ ಮಾಡ್ಬಿಡು. ಇರೋ ಯಾವುದೇ ಆಗಲಿ ಕೆಲಸ ಮಾಡಾದ್ಮೇಲೆ ಏನು ಮಾಡ್ಬೇಕು ಗೊತ್ತಾ?
ನೀರ್ ಹಾಕ್ಬೇಕು.
ನೀರಲ್ಲ, ಹಿಂಗೆ ಎಲ್ಲ ಗುದ್ಲಿ ಹೊರದ್ಬಿಟ್ಟು ಒಟ್ಟು ಮಡಗಬೇಕು. ಹಂಗೆ ಮಡಗಿದ್ರೆ ಮೈ ಕೈ ನೋವು ಬರ್ತದೆ, ಸರಿಯಾ? ಹ್ಞೂ, ತಗೋ ಎಣ್ಣೆ ತಗೊಂಡ ಮಡ್ಗಲ.
ನನಗ್ ಬಾಡ ಐತದೆ.
ತಗೊಂಡೋಗಿ ಮಡ್ಗೋ. ಇರೋ, ನೀರು ಹಾಕಿ ಮತ್ಕ.
ಅಪ್ಪ, ಅಲ್ಲಿಂದ ಹಾಕ್ಬಿಡು.
ಅಪ್ಪ, ನಾಳೆ ಮೊಳಕೆ ಬರ್ತದೆ.
ನಾಳೆ ಬರೋದಿಲ್ಲ, 4 ದಿನ 5 ದಿನ ಬೇಕು.
ಅಪ್ಪ, ನಾನು
ಅಪ್ಪ, ಇದು ಫುಲ್ ದೊಡ್ಡಕ್ಕಾಗ್ಬೇಕಂದ್ರೆ ಎಷ್ಟು ದಿನ ಬೇಕು?
3 84 ದಿನ ಬೇಕು. 84 ದಿನ.
ಹೂವು ಹೂವು ಬಿಡಬೇಕು.
ಹ್ಞೂ.
ಹೇಳಿದ್ರೆ ಬಂದ್ರೆ, ಮೊಳಕೆ ಬಂದ್ರೆ ಅದ್ರಲ್ಲಿ ಕೊಡ.
ಏನು ಮಾಡು?
ಇನ್ನು ಮಾಡ್ಲಾ?
ಹ್ಞೂ ಹ್ಞೂ.